ಮಂಡ್ಯದಲ್ಲಿ ಕುಮಾರಸ್ವಾಮಿಗೆ ಭರ್ಜರಿ ಜಯ. ಮಗನ ಸೋಲಿನ ಸೇಡು ತೀರಿಸಿಕೊಂಡ್ರ ಕುಮಾರಸ್ವಾಮಿಯವರು? ಸೋತ ಜಾಗದಲ್ಲೇ ಗೆದ್ರ ಮಣ್ಣಿನ ಮಗ? ನೋಡೋಣ ಬನ್ನಿ. ಕಾಂಗ್ರೆಸ್ ಪಕ್ಷದ ಆರ್ ಚಂದ್ರು ವಿರುದ್ಧ ಕಣಕ್ಕಿಳಿದಿರುವಂತಹ ನಮ್ಮ ಕುಮಾರಸ್ವಾಮಿಯವರು, ಕಾಂಗ್ರೆಸ್ ಪಕ್ಷದಿಂದ ಆರ್ ಚಂದ್ರು ಅವರು ಮಂಡ್ಯದಲ್ಲಿ ಕಣಕ್ಕಿಳಿದಿದ್ದು, ಕುಮಾರಸ್ವಾಮಿ ಭಾರಿ ಅಂತರದಿಂದ ಗೆಲುವು ಕಂಡಿದ್ದಾರೆ ಈ ಬಾರಿ. ಈ ಮೂಲಕ ತನ್ನ ಮಗನಿಗಾದ ಸೋಲನ್ನು ಸೋಲಿನ ಸೇಡನ್ನು ತಾವು ತೀರಿಸಿಕೊಂಡಿದ್ದಾರೆ ಅಂತ ಈಗ ನೆಟ್ಟಿಗರು ಹೇಳ್ತಾ ಇದ್ದಾರೆ. ಸೋತಲ್ಲೇ ನಿಂತು ಗೆದ್ದು ಮಣ್ಣಿನ ಮಗ ಅನ್ನೋದನ್ನು ಪ್ರೂವ್ ಮಾಡಿಕೊಂಡಿದ್ದಾರೆ ಕುಮಾರಸ್ವಾಮಿಯವರು. ಲೋಕಸಭಾ election ವಿಚಾರ ಅಂದರೆ ಅದರ ಬಗ್ಗೆ ಮಾತನಾಡುವ ಬದಲು ಈ ಹಿಂದಿನ ಲೋಕಸಭಾ ವಿಚಾರ ಒಂದು ನೋಡೋಣ ಬನ್ನಿ. ಯಾಕಂದರೆ ಕರ್ನಾಟಕದ ಈ ಕ್ಷೇತ್ರವೊಂದು ದಿಲ್ಲಿವರೆಗೂ ಸದ್ದು ಮಾಡಿತ್ತು ಲಾಸ್ಟ್ ಟೈಮ್, ಅಂದರೆ ಎರಡು ಸಾವಿರದ ಹತ್ತೊಂಬತ್ತರ ವೇಳೆ ಥೇಟ್ ಸಿನಿಮಾದಂತೆ ಈ ಕ್ಷೇತ್ರದಲ್ಲಿ election ನಡೆದಿತ್ತು. ಅದುವೇ mandya ಕ್ಷೇತ್ರ. ಒಂದು ಕಡೆ ಕುಮಾರಸ್ವಾಮಿ ಪುತ್ರ nikhilkumarswamy ಮತ್ತು ದೇವೇಗೌಡರ ಮೊಮ್ಮಗರಾಗಿದ್ದರು ಅಖಾಡಕ್ಕೆ ಇಳಿದಿದ್ದು. ಅತ್ತ ದಿವಂಗತ ಅಂಬರೀಷ್ ಪತ್ನಿ sumalatha ಪಕ್ಷೇತರ ಪಕ್ಷದಲ್ಲಿ ಕಣಕ್ಕಿಳಿದಿದ್ರು. ಆ ಸಂದರ್ಭದಲ್ಲಿ ಏನಾಯಿತು ಅಂತ ಮತ್ತೆ ಹೇಳುವ ಅಗತ್ಯವಿಲ್ಲ, ಅದರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಈ ಬಾರಿ nikhilkumarswamy ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಿತ್ತು. ಆದರೆ ಈ ಬಾರಿ ಕುಮಾರಸ್ವಾಮಿಯೇ ಸ್ವತಃ ಕಣಕ್ಕಿಳಿದಿದ್ರು. ಈ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ಸೋಲಿನ ಸೇಡನ್ನು ತೀರಿಸಿಕೊಂಡಿದ್ದಾರೆ ಕುಮಾರಸ್ವಾಮಿಯವರು. ಭಾರಿ ಅಂತರದಿಂದ ಕುಮಾರಸ್ವಾಮಿ ದಿಗ್ವಿಜಯ ಸಾಧಿಸಿದ್ದಾರೆ. ಮಂಡ್ಯದಲ್ಲಿ ಬಿಜೆಪಿ ಜೊತೆ ದೋಸ್ತಿ ಮಾಡಿಕೊಂಡಿದ್ದಂತಹ ಕುಮಾರಸ್ವಾಮಿಯವರು, ಎಚ್ ಡಿ ಕುಮಾರಸ್ವಾಮಿಯವರು ಸಕ್ಸಸ್ ಆಗಿದ್ದಾರೆ ಎಂದು ಹೇಳಬಹುದು. ಕಾಂಗ್ರೆಸ್ ಪಕ್ಷದ ಆರ್ ಚಂದ್ರು ವಿರುದ್ಧ ಕಣಕ್ಕಿಳಿದಿದ್ದು ಕುಮಾರಸ್ವಾಮಿ ಭಾರಿ ಅಂತರದಿಂದ ಗೆಲುವು ಕಂಡಿದ್ದಾರೆ. ಈ ಮೂಲಕ ತನ್ನ ಮಗನಿಗಾದ ಸೋಲಿನ ಸೇಡನ್ನು ತಾವು ತೀರಿಸಿಕೊಂಡಿದ್ದಾರೆ. ಸೋತಲ್ಲೇ ನಿಂತು ಗೆದ್ದು ಮಣ್ಣಿನ ಮಗ ಅನ್ನೋದನ್ನು ಪ್ರೂವ್ ಮಾಡಿಕೊಂಡಿದ್ದಾರೆ ಎಚ್ ಡಿ ಕುಮಾರಸ್ವಾಮಿಯವರು. ಕಳೆದ election ಅಂದರೆ ಎರಡು ಸಾವಿರದ ಹತ್ತೊಂಬತ್ತು sumalatha ಲೀಡ್ ಮಾಡಿದಂಥ ಆ ಎಲೆಕ್ಷನ್ನಲ್ಲಿ, ಅಂದರೆ ಕಳೆದ ಬಾರಿ ಎಲೆಕ್ಷನ್ನಲ್ಲಿ ಒಂದೂವರೆ ಲಕ್ಷ ಮತಗಳಿಂದ nikhilkumarswamy ವಿರುದ್ಧ sumalatha ಗೆದ್ದಿದ್ರು. ಈ ಬಾರಿ ಕುಮಾರಸ್ವಾಮಿ ಈ ದಾಖಲೆಯನ್ನು ಮುರಿದು ಗೆಲುವು ಸಾಧಿಸಿದ್ದಾರೆ. ಕುಮಾರಸ್ವಾಮಿಗೆ ಎರಡು ಲಕ್ಷದ ಐವತ್ತು ಸಾವಿರ ಬಹುಮತಗಳಿಂದ ಮುನ್ನಡೆ ಬಂದಿದೆ. ಅಂದರೆ ಅವರು ಗೆಲುವು ಸಾಧಿಸಿದ್ದಾರೆ. mandya ಕ್ಷೇತ್ರದಲ್ಲಿ ಹದಿನೈದೇ ಸುತ್ತಿನ ಮತ ಎಣಿಕೆ ಮುಗಿದ ಬಳಿಕ jds ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರು ಎರಡು ಲಕ್ಷ ಅಂದರೆ ಸುಮಾರು ಎರಡು ಲಕ್ಷದ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಮತಗಳಿಂದ ಮುನ್ನಡೆ ಪಡೆದು ಗೆದ್ದು ಬೀಗಿದ್ದಾರೆ. ಈ ಮೂಲಕ ಹೊಸ ದಾಖಲೆಯನ್ನು ಬರೆದಿದ್ದಾರೆ ಕುಮಾರಸ್ವಾಮಿಯವರು. ಮಗನ ಸೋಲಿಗೆ ಬಾಕಿ ಸಮೇತ ಸೇಡು ತೀರಿಸಿಕೊಂಡಿದ್ದಾರೆ ಕುಮಾರಸ್ವಾಮಿಯವರು. ಈಗಾಗಲೇ ಮಂಡ್ಯದಲ್ಲಿ jds ಕಾರ್ಯಕರ್ತರು ಸಂಭ್ರಮಾಚರಣೆ ಆರಂಭಿಸಿದ್ದಾರೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮವನ್ನು ಹಂಚುತ್ತಿದ್ದಾರೆ.
ಇನ್ನೊಂದು ಕಡೆ ಸ್ಟಾರ್ ಚಂದ್ರುಗೆ ಹೀನಾಯ ಸೋಲು. ಮತ ಎಣಿಕೆ ಆರಂಭದಿಂದಲೂ ಕುಮಾರಸ್ವಾಮಿ ಮುನ್ನಡೆ ಕಾಯ್ದುಕೊಂಡು ಬಂದಿದ್ದರು. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅಂದ್ರೆ ಮಂಡ್ಯದ ಕುಮಾರಸ್ವಾಮಿ ಆಪೋಸಿಟ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಸ್ಟಾರ್ ಚಂದ್ರು ಅವರಿಗೆ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಚುನಾವಣೆ ನಡೆಸಿದ್ರು. ಇದೀಗ ಕುಮಾರಸ್ವಾಮಿ ವಿರುದ್ಧ ಸ್ಟಾರ್ ಚಂದ್ರುಗೆ ಭಾರಿ ಮುಖಭಂಗ ಆಗಿದೆ ಎಂದು ಹೇಳಬಹುದು. ಚುನಾವಣೆ ಆಯೋಗದಿಂದ ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇದೆ ಅನ್ನುವಷ್ಟರಲ್ಲಿ ಸ್ಟಾರ್ ಚಂದ್ರುನವರು ಅಲ್ಲಿಂದ ಹೊರಡೆ ಬಿಟ್ಟರು. ಅಷ್ಟೊಂದು ಅವರಿಗೆ ಹೀನಾಯ ಸೋಲನ್ನು ಅನುಭವಿಸಿದ್ದಾರೆ ಎಂದು ಹೇಳ ನೋಡಬಹುದು. ಒಕ್ಕಲಿಗ ಸಮುದಾಯದ ಪ್ರಾಬಲ್ಯವಿರುವ ಈ ಕ್ಷೇತ್ರ ಅಂದರೆ mandya ಕ್ಷೇತ್ರದಲ್ಲಿ ಒಕ್ಕಲಿಗರ ಮಧ್ಯೆ ಭಾರಿ ಪೈಪೋಟಿ ಏರ್ಪಡುತ್ತೆ. ಪ್ರತಿ ಎಲೆಕ್ಷನ್ನಲ್ಲೂ mandya election ಡಿಫ್ರೆಂಟ್ ಆಗಿರುತ್ತೆ. ಎನ್ ಡಿ ಎ ಅಭ್ಯರ್ಥಿ jds ನ hdkumarswamy ಹಾಗೂ ಕಾಂಗ್ರೆಸ್ನ ವೆಂಕಟರಮಣೇಗೌಡ ಅಲಿಯಾ ಸ್ಟಾರ್ ಚಂದ್ರು ನಡುವೆ ಇಲ್ಲಿ ಭಾರಿ ಪೈಪೋಟಿ ಇತ್ತು. ಕೊನೆಗೆ ಈ ಅಖಾಡದಲ್ಲಿ ಕುಮಾರಸ್ವಾಮಿ ಗೆದ್ದು ಬೀಗಿದ್ದಾರೆ.